Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗಿನ ರೊಟೀನ್ ನೋಡಿ ಫ್ರೆಂಡ್ಸ್, ಹೇಗಿದೆ ಈ ಕಡೆ.
ಜಸ್ಟ್ ಇವಾಗಲೇ ಹೋದರು ಫ್ರೆಂಡ್ಸ್. ಹಸ್ಬೆಂಡು ಟಿಫನ್ ಬಾಕ್ಸ್ ಕಟ್ಟಿ ಕೊಟ್ಟೆ. ಹಾಗೆ ಇನ್ನು ಇವಾಗ ಬೆಳಕಾಗ್ತಾ ಉಂಟು ನೋಡಿ, ಸ್ವಲ್ಪ ಸ್ವಲ್ಪ ಬೆಳಕಾಗ್ತಾ ಇದೆ. ಮಂಜು ನೋಡಿ ಫ್ರೆಂಡ್ಸ್, ಮಂಜುಗಡ್ಡೆ ಹೆಂಗೆ ಕಾಣಿಸ್ತಾ ಇದೆ ಮಂಜು. ಅವರು ಐದು ಮೂವತ್ತಕ್ಕೆ ಹೋದರು, ಕಾಣಿಸ್ತಾ ಇದೆಯಲ್ಲ ನೋಡಿ ಮಂಜು ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇಲ್ವಾ ನಿಮಗೆ? ಜೂಮ್ ಮಾಡ್ತೀನಿ ನೋಡಿ, ಮಂಜು ಮಂಜು ನೋಡಿ, ಚಳಿ ಹೆಂಗಿದೆ ಈ ಕಡೆ. ಕಿಟಕಿಯಿಂದ ತೋರಿಸ್ತಾ ಇದ್ದೀನಿ. ಫುಲ್ ಮಂಜು ಇತ್ತು ಫ್ರೆಂಡ್ಸ್ ಇಷ್ಟೊತ್ತು ಹೋದ್ರು. ಇವಾಗ ಸ್ವಲ್ಪ ಕಡಲೆ ಸಾಂಬಾರು, ರೈಸ್ ನೋಡಿ, ರೈಸು. ಮತ್ತು ನಿನ್ನೆ ಹೇಳಿದ್ನಲ್ಲ ನಾನು ನಾನು ನೆನ್ನೆ ನೆನೆ ಹಾಕುವಾಗ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ನಿನ್ನೆ ನೈಟು ಇದು ಕೂಡ ಕುಡಿದ್ರು, ಒಂದು ಗ್ಲಾಸ್ ಕುಡಿದ್ರು. ಇವಾಗ ಮಿಕ್ಕಿದ್ದು ನಾನು ಕುಡಿಬೇಕು. ಟೀ ಕೂಡ ಮಾಡಿಕೊಟ್ಟಿದ್ದೀನಿ, ಒಂದು ಕಪ್ ಟೀ ಕುಡಿದ್ರು ನೋಡಿ. ಟೀ ಕುಡಿದು ಟಿಫನ್ ಬಾಕ್ಸ್ ಇದು ಗ್ರೀನ್ ಟೀ ಕುಡಿದ್ಬಿಟ್ಟು ಹೋದರು. ಜಸ್ಟು ಇವಾಗಲೇ ಹೋದರು ಫ್ರೆಂಡ್ಸ್, ಒಂದು ಐದು ಮೂವತ್ತೈದು ಆಗ್ತಾಯಿತ್ತು ಹೋದರು. ಇವಾಗ ಇನ್ನೂ ಗ್ಯಾಸ್ ಆನ್ ಇದೆ ನೋಡಿ, ಇನ್ನೂ ಕುದೀತಾ ಇದೆ ಸಾಂಬಾರು, ಕುಡಿ ಕುದೀತಾ ಇದೆ. ನಿನ್ನೆ ನೈಟು ನಾನು ಪಾತ್ರೆ ಹಾಗೇ ಇಟ್ಟಿದ್ದೆ ಫ್ರೆಂಡ್ಸ್, ಹಾಗೆ ಇಷ್ಟು ಎಲ್ಲ ತೊಳ್ಕೊಂಡೆ, ಇಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಇನ್ನೊಂದು ಸ್ವಲ್ಪ ಇವಾಗ ಅಡುಗೆ ಮಾಡಿದ್ದು ಉಳಿದಿದೆ, ಇವಾಗ ನೋಡಿ ಇನ್ನೊಂದು ಸ್ವಲ್ಪ ಉಳಿದಿದ್ದಾವೆ. ಇವಾಗ ನಮ್ಮ ಕ್ಯಾಟ್ ಬನ್ನಿ ತೋರಿಸ್ತೀನಿ ಫ್ರೆಂಡ್ಸ್, ಹೆಂಗೆ ಮಕ್ಕೊಂಡಿದೆ, ಹೆಂಗೆ ನಿದ್ದೆ ಮಾಡ್ತಾಯಿದೆ ತೋರಿಸ್ತೀನಿ ಬನ್ನಿ. ನೋಡಿ ಹೆಂಗೆ ಚಳಿಗೆ ಪಾಪ ಯಾವ ಥರ ನಿದ್ದೆ ಮಾಡ್ತೈತೆ ನೋಡಿ. ಮಿಲ್ಕು ಮಿಲ್ಕು ರಜಾ, ಏನಾಯ್ತು? ಚಳಿ ಅಲ್ಲತ್ತವ? ಏನಾಯ್ತು ಮಿಲ್ಕು? ಏನಾಯ್ತು? ಆ ಏನಾಯ್ತು ಮಿಲ್ಕಾ? ಚಳಿ ಅಲ್ಲತ್ತವಲ್ಲ? ಚಳಿ ಅಲ್ಲತ್ತವಲ್ಲ? ಹಾಂ, ಮಾತಾಡು, ಮಾತಾಡಲೇ. ಹ್ಞೂ ಚಳಿಗೆ ಮಾತು ಬರ್ಲತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಇಲ್ಲಂದ್ರ ಫುಲ್ಲು the ಕಿರ್ಚಿ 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 ಸಾಕು ಮಾಡುತ್ತೆ ನೋಡಿ. ಹೆಂಗೆ ನಿದ್ದೆ ಮಾಡ್ತಾ ಇದೆ ಪಾಪ, ಒಂದು ಚಾಪೆ ಮೇಲೆ ನಿದ್ದೆ ಮಾಡ್ತಾ ಇದೆ ಅಲ್ವಾ ಮಿಲ್ಕು? ಹಾಂ ಮಿಲ್ಕಾ, ಹ್ಞೂ ಅನು ಮಿಲ್ಕು ನೋಡಿ ಹೆಂಗೆ ಕುಂತಿದೆ ಪಾಪ. ಮಿಲ್ಕು ರಾಜ, ಹ್ಞೂ ಅಲ್ಲೇ.
ನೋಡು ಮೇಲೆ ನೋಡಲ್ಲೇ, ಮಾಲ್ ನೋಡಲ್ಲೇ, ಮೇಲೆ ನೋಡಿ. ಪಾಪ ನೋಡಲ್ಲ, ಮುಖ ತೋರ್ಸಲ್ಲ, ತೋರ್ಸಪ್ಪ, ಹಂಗೆ ಮಾಡಬೇಡ, ತೋರ್ಸು. ಹ್ಞೂ ಗುಡ್ ಬೈ. ಛೀ, ಮೂಗೆಲ್ಲ ಗಲೀಜಾಗಿದೆ ಮಿಲ್ಕ, ನೋಡು ಮೂಗು ಮೂಗು ನೋಡು. ಓಕೆ ಫ್ರೆಂಡ್ಸ್, ಹೊರಗಡೆ ತೋರಿಸ್ತೀನಿ ಬನ್ನಿ, ಹೊರಗಡೆ ಯಾವ ಥರ ಲುಕ್ ಇದೆ. ನಿದ್ದೆ ಮಾಡೋ. ಇನ್ನು ಇವಾಗ ಬೆಳಕಾಗ್ತಾ ಇದೆ ಫ್ರೆಂಡ್ಸ್, ನೋಡಿ ಸ್ವಲ್ಪ ಸ್ವಲ್ಪ ಬೆಳಗಾಗಿದೆ ಇವಾಗ. ಇವಾಗ ಮಕ್ಕಳಿಗೆಲ್ಲ ಎಬ್ಬಿಸ್ಬಿಟ್ಟು ಅವರಿಗೆ ಮುಖ ಎಲ್ಲ ತೊಳೆದ ಡೋರು ಡೋರ್ ಬಂದ್ ಮಾಡ್ತೀನಿ ಫ್ರೆಂಡ್ಸ್, ತುಂಬ ಚಳಿ ಇದೆ ಅಲ್ವಾ, ಹಾಗಾಗಿ ಡೋರ್ ಬಂದ್ ಮಾಡ್ತೀನಿ. ಈಗ ಒಳ್ಳತ್ತೆ, ಈಗ ಒಳ್ಳತ್ತೆಪ್ಪ ಮಿಲ್ಕಾ. ಎಲ್ಲ ನೋಡು, ಎಲ್ಲ ನೋಡು, ಎಲ್ಲ ನೋಡಲೇ, ಎಲ್ಲ ನೋಡು. ನೋಡಿ, ನಾನು ಡೋರ್ ಲಾಕ್ ಮಾಡಿದ್ದೀನಲ್ಲ, ನಾನು ತೆರೆಯೋದೇ ಇಲ್ಲೋ ಏನೋ ಅನ್ನೋ ಥರ ಭಯ ಮಾ ಭಯ ಭಯ ಆಗ್ತಾಯಿದೆ ಅದಕ್ಕೆ. ನಾನು ಮಿಲ್ಕಾ ನೋಡಿ, ನಂಗೆ ಹೆಂಗೆ ತಿಕ್ತಾ ಇದೆ ಕಾಲಿಗೆ, ಏನಾಗ್ಯದ ನೋಡಿ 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 ಹೆಂಗೆ ಮಾಡುತ್ತೆ ನೋಡಿ ಫ್ರೆಂಡ್ಸ್. ಇದು ಡೋರ್ ಲಾಕ್ ಮಾಡಿದ್ದೀನಲ್ಲ, ತೆರೀತೀನೋ ಇಲ್ಲೋ ಅಂತ ಭಯ ಆಗ್ತಾದೆ ಅದಕ್ಕೆ. ನೋಡಿ ನೋಡಿ, ಏಯ್ ಕಚ್ತಿ, ಕಚ್ಚೋದಿಲ್ಲ ಫ್ರೆಂಡ್ಸ್. ನೋಡಿ ನಮ್ಮ ಕಾಲ ಮೇಲೆ ಹೆಂಗೆ ಆಟ ಆಡ್ತಾ ಇದೆ. ಏನಾಯ್ತಪ್ಪ ಮಿಲ್ಕು? ಹಾಂ ನೋಡಿ ನೋಡಿ ಏನಾಯ್ತು? ಡೋರ್ ತೆಗಿಲ್ಲ, ಹೋಯ್ತಿ ಹೋಯ್ತೆ? ಡೋರ್ ಬಾ, ಡೋರ್ ತೆಗಿತ ಬಾ, ಹೋಯ್ತಿ. ಮತ್ತೇನಾಯ್ತು? ಡೋರ್ ಲಾಕ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದು ಭಯಕ್ಕೆ ಹಾಗೆ ಮಾಡ್ತಾಯಿದ್ದೆ. ಇವಾಗ ಡೋರ್ ತೆಗಿತೀನಿ. ಹ್ಞೂ ಹೋಗು, ಹೋಯ್ತಿ. ಮತ್ತೆ ಅದು ಬೇಡ ಇದು ಬೇಡ ಅಂದ್ರೆ ಹ್ಞೂ ಹೋಗು ಈಗ, ಹೋಗು. ಅಲ್ಲ ಹುಷಾರಿದ್ದಿ ನೋಡಿ, ಡೋರ್ ಮುಚ್ಚಿದ್ರೆ ನೀ ಮಾಡ್ತಿ. ಹ್ಞೂ ಹೋಗಿಕ್ಕ ಮತ್ತೆ. ಹ್ಞೂ ಓಪನ್ ಮಾಡ್ತಾನೆ ಹೋಗು ಹೋಗು ಹೋಗು. ಹೋಗಲ್ಲ ನೋಡು, ಜಾಡು ಎಲ್ಲ ಬೀಸಾಕ್ಬಿಡ್ತಿ. ನೋಡಿ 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 ಇದ್ರ ಆಟ ನೋಡಿ ಫ್ರೆಂಡ್ಸ್ ಇದ್ರದ್ದು. ಸತಾಯಿಸ್ಬಾರ್ದು ಕಾಲು ಮಿಲ್ಕು. ತಟ್ಟಿ ನೋಡು, ಅದೇ ಮುಸ್ತಾ ಇದೆ.
ಹೋಗಲ್ಲ? ಡೋರ್ ಲಾಕ್ ಮಾಡಿ ಮಾಡಲಿ ನೋಡು ಮುದ್ದು. ಇವಾಗ ಲಾಕ್ ಮಾಡಿದ್ರೆ ಮತ್ತೆ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಅಲ್ಲ, ಇವಾಗ ಇವಾಗ ಡೋರ್ ಲಾಕ್ ಮಾಡ್ತೀನಿ ನೋಡಿ, ಮತ್ತೆ ಬಂತು. ಇವಾಗ ಡೋರ್ ಲಾಕ್ ಮಾಡಿದ್ರೆ ಮತ್ತೆ ಬಂತು ನೋಡಿ. ಅಯ್ಯೋ ಭಗವಂತ, ಡೋರ್ ಲಾಕ್ ಮಾಡಿದ್ರೆ ಏನಾಗ್ಲತ್ತದ ಮಿಲ್ಕ್ ನಿಂಗ? ಹೋಯ್ತಿ, ಓಪನ್ ಮಾಡಿ. ಸಿಟ್ಟು ಬರ್ತದೆ ಅದಕ್ಕೆ, ಡೋರ್ ಏನಕ್ಕೆ ಲಾಕ್ ಮಾಡ್ತೀಯ ನೀನು ಅಂತ. ಹೋಯ್ತಿ, ಬಾ ಬಾ ಬಾ, ಬರ್ಲಿ ಬಾ ಮಲ ಬಾ. ಇವಾಗ ನೋಡಿ ಮತ್ತೆ ಓಪನ್ ಮಾಡಿದ್ದೀನಲ್ಲ, ಬಂತು ನೋಡಿ ಇವಾಗ. ಹಾಂ, ಗುಡ್ ಬಾಯ್. ಹೊರಗಡೆ ಹೋಗೋ ಮನಸ್ಸಿದೆ, ಆದರೆ ಚಳಿಗೆ ಹೋಗ್ತಾ ಇಲ್ಲ ನೋಡಿ. ಮತ್ತೆ ಹೊರಗೂ ಕೂಡ ಕೂಡ್ತಾ ಇಲ್ಲ, ಬರುತ್ತೆ ನೋಡಿ ಇವಾಗ. ಎಲ್ಲೇ ರೀ, ನಾನು ಡೋರ್ ಬಂದ್ ಮಾಡ್ತಾ. ಬಾಯ್ ಮಿಲ್ಕಾ, ಚಳಿಗೆ ಅಲ್ಲೇ ಕೂಡಿ ನಕ್ರ ಮಾಡತ್ತಿ. ಬಾಯ್ ಬಾಯ್ ಮಿಲ್ಕು ಮಿಲ್ಕು. ಹೆಂಗೆ ಹೊಳ್ತಾ ಇದೆ ನೋಡಿ. ಬರ್ತಿ ನಿನ್ನ ನಕ್ರ ಮಾಡತ್ತಿದ್ದಿ ಮತ್ತ? ಮಾಡಲ್ಲ ಮಾಡಲ್ಲ ನೋಡಿ ಹೆಂಗೆ ಕುಂತಿದೆ ಅಲ್ಲಿ. ಬರ್ತಿ ಮಿಲ್ಕು? ಏನು ನೋಡತ್ತಿದೆ ಅಲ್ಲಿ? ಹಾಂ ನೋಡಿ ಹೆಂಗೆ ಕುಂತಿದೆ. ಡೋರ್ ಓಪನ್ ಮಾಡಿದ್ರೆ ಇವಾಗ ಡೈರೆಕ್ಟ್ಲಿ ಬರುತ್ತೆ. ಬಂತು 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 ಬಂತು. ಬರಲ್ಲ ಬರಲ್ಲ ಮಿಲ್ಕೋ, ಬರಲ್ಲ. ಏ ಮಿಲ್ಕು ನೋಡು, ಡೋರ್ ಲಾಕ್ ಮಾಡಿದ್ರೆ ಮತ್ತೆ ತೆರಲ್ಲ. ನಾನು ಎಷ್ಟು ಹೊಡೆದ್ರು ತೆರಲ್ಲ. ಮತ್ತೆ ಲಾಕ್ ಮಾಡಲಿ? ಬರ್ತಿ ಬಾ, ಒಳಗೆ ಬಾ. ಏನು ಯೋಚನೆ ಮಾಡತ್ತಿದ್ದಿ ಕಾಲು ಮಿಲ್ಕು? ಏ ಮಿಲ್ಕು ಮಿಲ್ಕು, ಏನೋ ಯೋಚನೆ ಒಳಗೆ. ಇವಾಗ ಒಳಗೆ ಇದ್ದರೆ ಲಾಕ್ ಮಾಡ್ತಾ ಇದ್ದೀನಲ್ಲ, ಏನೋ ಟೈ ಅದು ಏನೋ ಯೋಚನೆ ಮಾಡ್ತಾಯಿದ್ದೆ. ಬಾಯ್ ಮಿಲ್ಕು, ಬಾಯ್ ಬಾಯ್. ನೋಡಿ ಒಳತ್ತೆ ನೋಡಿ ಇವಾಗ. ಬಾಯ್ milk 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 ಬಾಯ್ ಮಿಲ್ಕು. ಹೇಳಿ ಮಿಲ್ಕು, ನೋಡಿಕ ಇಲ್ಲಿ ನೋಡು.
<laughs> ಬಾಯ್ ಬಾಯ್, ನೀ ಏನು ಬರಲ್ಲ? ಬಾಯ್, ಅಲ್ಲೇ ಕೂಡ್ನಿ, ಯೋಚನೆ ಮಾಡ್ಕೋತ ಅಲ್ಲೇ ಕೂಡ, ಅಲ್ಲೇ ಕೂಡು, ಚಳಿ ಅಲ್ಲೇ ಕೂಡು. Bye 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 bye. ಅದೇ ನಾವು ಇವಾಗ ನಾನು ಡೋರ್ ಲಾಕ್ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ಹೊರಗೆ ಅವಾಗವಾಗ ಹೋಗಿ ಹೊರಗಡೆ ಹೋಗಿ ಬರುತ್ತೆ. ನಾನು ಡೋರ್ ಲಾಕ್ ಮಾಡಿದ್ರೆ ಇವಾಗ ಮಕ್ಕಳೆಲ್ಲ ಎದ್ದಾದಮೇಲೆ ಎಲ್ಲ ಓಪನ್ ಮಾಡ್ತೀನಿ ಡೋರು. ಅದಕ್ಕೆ ಅದಕ್ಕೆ ಗೊತ್ತು, ಅದಕ್ಕೆ ನಾನು ಡೈಲಿ ಯಾವ ಥರ ಅಂತ ಗೊತ್ತು, ಅದಕ್ಕೆ ಆ ಥರ ಮಾಡ್ತಾಯಿದ್ದೆ. ಡೋರ್ ಲಾಕ್ ಮಾಡಿದ್ರೆ ಎದ್ದು ಬರ್ತಾಯಿದೆ, ಡೋರು ಓಪನ್ ಮಾಡಿದ್ರೆ ಹೋಗಿ ಕೂಡ್ತಾಯಿದೆ. ಓಕೆ ಫ್ರೆಂಡ್ಸ್, ಮಕ್ಕಳೆಲ್ಲ ಎದ್ದಾದಮೇಲೆ ಮತ್ತೆ ನಾನು ಸಿಗ್ತೀನಿ ನಿಮಗೆ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳೆಲ್ಲ ಎದ್ದಾದಮೇಲೆ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ನೋಡಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಮಿಕ್ಕಿದ್ದು ಇತ್ತಲ್ವ, ಅದು ನಾನು ನೋಡಿ ಇಷ್ಟ ಆಗಿದೆ ಗ್ರೀನ್ ಟೀ. ಇವಾಗ ನಾನು ಕುಡಿಬೇಕು. ಇವಾಗ ಮಕ್ಕಳಿಗೆ ಆಲ್ರೆಡಿ ನೀರು ಕಾಯಿಸಿಟ್ಟಿದ್ದೀನಿ ನೋಡಿ, ಎಷ್ಟು ಫುಲ್ ಕುದೀತಾ ಇದ್ವು ಆ ಥರ ಕಾಯಿಸಿಟ್ಟಿದ್ದೀನಿ. ಜಾಸ್ತಿ ಚಳಿ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಗರಂ ಇದ್ದರೆ ಚೆನ್ನಾಗಿ ಅವರಿಗೂ ಸರ್ದಿ ಅದು ಎಲ್ಲ ಸ್ವಲ್ಪ ಜಾಸ್ತಿ ಬರಲ್ಲ ಅಂದ್ಕೊತೀನಿ. ಇವಾಗ ಗ್ರೀನ್ ಟೀ ಕುಡಿತೀನಿ ಫ್ರೆಂಡ್ಸ್. ಮಗನಿಗೆ ಕೂಡ ನಾನು ಆಲ್ರೆಡಿ ಟೀ ಇಟ್ಟಿದ್ದೀನಿ, ಮಗಳು ಕುಡ್ದಿದ್ದಾಳೆ. ಇದು ನೋಡಿ ಮನೆ ಒಳಗೆ ಬಂದು ಹೆಂಗೆ ಕುಂತಿದ್ದಾನೆ ರಾಜನ್ ಥರ. ಏ ಮಿಲ್ಕಾ ಮಿಲ್ಕಾ, ನಿದ್ದೆ ಮಾಡ್ತಾಯಿದೆ ಸಿಸ್ಟರ್, ನಿದ್ದೆ ಮಾಡ್ತಾಯಿದೆ ಫ್ರೆಂಡ್ಸ್. ಅದು ನೋಡಿ, ಇವನಿಗೆ ಟೀ ಕೊಟ್ಟಿದ್ದೀನಿ, ಆದರೆ ಹೊರಗಡೆ ಹೋಗಿದ್ದಾನೆ. ಅವಾಗವಾಗ ಟೀ ಕುಡಿತಾರೆ, ಅವಾಗವಾಗ ಏನೇನೋ ಕುಡಿತಾರೆ ಇವರಿಬ್ಬರು. ಓಕೆ ಫ್ರೆಂಡ್ಸ್, ನಾನು ಕೂಡ ಗ್ರೀನ್ ಟೀ ಕುಡಿತೀನಿ. ಹೆಂಗಿರುತ್ತೆ ನೋಡಿ ಕಲರ್ ನೋಡಿದ್ರ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇದು ತಂದಿದ್ದಾಗಿನಿಂದ ಇದು ಕುಡಿತಾ ಇರೋದ ಹಸಿವು ಜಾಸ್ತಿ ಆಗ್ತದೆ ಫ್ರೆಂಡ್ಸ್. ನೋಡಿ ಕಾಣಿಸ್ತಾ ಇದೆಯಲ್ವ, ಯಾವಾಗಿಂದ ಕುಡಿತಾ ಇದ್ದೀನಿ ಅಲ್ಲಿ ಅಲ್ಲಿಂದ ನನಗೆ ಜಾಸ್ತಿ ಹಸಿವು ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇದು ನೋಡಿ, ಇದು ಚಕ್ಕಿ ಲವಂಗ ಇರುತ್ತಲ್ಲ, ಅದು ಕೂಡ ನಾನು ಸ್ವಲ್ಪ ಆ್ಯಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಿಲ್ಲ. ಇದು ಅಜ್ವಾನ್ ಫ್ರೆಂಡ್ಸ್, ಇಲ್ಲಿದ್ದಿಂದು ಅಜ್ವಾನ್. ಇವಾಗ ಟೀ ಕುಡಿತೀನಿ ಫ್ರೆಂಡ್ಸ್, ಟೀ ಇಲ್ಲ ಸಾರಿ ಗ್ರೀನ್ ಟೀ ಕುಡಿತೀನಿ ಫ್ರೆಂಡ್ಸ್. ನೋಡಿ ಹೊರಗಡೆ ಇವಾಗ ಬಿಸಿಲು ಬರ್ತಾ ಉಂಟು, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್?
ನಿನ್ನೆ ಬಟ್ಟೆ ಲೇಟಾಗಿಯೇ ಒಗ್ದಿದ್ದೀನಿ, ಹಾಗಾಗಿ ನಾನು ತೆಗ್ದೇ ಇಲ್ಲ ಫ್ರೆಂಡ್ಸ್. ಇವಾಗ ಟೀ ಕುಡಿತೀನಿ. ಅಯ್ಯೋ ಮತ್ತೆ ಮರ್ತೆ ನೋಡಿ, ಗ್ರೀನ್ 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 ಟೀ ಕುಡಿತೀನಿ. ಗ್ರೀನ್ ಟೀ ಕುಡಿದು ಸಿಗ್ತಿದ್ದೀನಿ ಫ್ರೆಂಡ್ಸ್.
ಅವರಿಗೆಲ್ಲ ಸ್ಕೂಲ್ ಬಿಟ್ಟಾದ ಮೇಲೆ ಎಲ್ಲ ಪಾತ್ರೆಗಳು ಮತ್ತು ಎಲ್ಲ ರೈಸ್ ಬೆಳಗ್ಗೆ ಏನು ಅಡುಗೆ ಮಾಡಿರೋದೆಲ್ಲ ಖಾಲಿ ಮಾಡಿಬಿಟ್ಟು ಪ್ರತಿಯೊಂದು ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಒಂದು ಒನ್ ಅವರ್ ಇಲ್ಲ ಒಂದು ಎರಡು ಅವರ್ ಸ್ವಲ್ಪ ನಿದ್ದೆ ಮಾಡಬೇಕು. ಸ್ವಲ್ಪ ಬೇಗ ಎದ್ದಿದ್ದೀನಲ್ಲ ಫ್ರೆಂಡ್ಸ್, ಹಾಗಾಗಿ ನಿದ್ದೆ ಮಾಡಬೇಕು. ಮತ್ತು ಮಕ್ಕಳು ಮಕ್ಕಳು ಬರುವಾಗ ಮತ್ತೆ ಎದ್ದೇಳ್ತೀನಿ. ಇವಾಗೆಲ್ಲ ಕೆಲಸ ಆಗಿದೆ, ನೋಡಬಹುದು ನೀವು. ಪ್ರತಿಯೊಂದು ಕ್ಲೀನ್ ಎಲ್ಲ ಕ್ಲಿಯರಾಗಿ ಕೆಲಸ ಆಗಿದೆ ಇವಾಗ. ಇವತ್ತೇ ನೀರು ಬರಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು ಅಲ್ಲಲ್ಲೇ ಇಟ್ಟಿದ್ದೀನಿ, ಇನ್ನೂ ಜೋಡಿಸ್ಕೊಂಡಿಲ್ಲ. ಒಂದೆರಡು ಅವರ್ ನಿದ್ದೆ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು.
ಬಂದ್ರಿ.
ಮೂರು ಗಂಟೆ ಇವಾಗ ಶನಿವಾರ ಅಲ್ಲ ಫ್ರೆಂಡ್ಸ್, ಮೂರು ಗಂಟೆಗೆ ಬರೋದು ಇವತ್ತು. ನಾನು ಅವ್ರು ಬರೋಷ್ಟರಲ್ಲಿ ಫೋನು ಹಿಡಿತಾ ಇದ್ದೀನಿ, ಬಂದರು ಮತ್ತು ಅಲ್ಲಿಂದ ತೊಗೊಂಡೆ ವೀಡಿಯೋ. ಇವತ್ತು ಶನಿವಾರ ಅಲ್ಲ, ಡೈಲಿ ನಾಲ್ಕು ಗಂಟೆಗೆ ಬಿಡ್ತಾರೆ. ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಮೂರು ಗಂಟೆಗೆ ಬಿಡೋದು ಅವರಿಗೆ. ಅವರು ಬಂದರು, ಬಂದಾದ ಮೇಲೆ ಒಂದು ಸ್ವಲ್ಪ ಎಲ್ಲ ಟಿಫನ್ ಬಾಕ್ಸು ಮತ್ತು ಶೂ ಎಲ್ಲ ಏನೇನಿದೆಯಲ್ಲ ಅದೆಲ್ಲ ತೆಗೆದ್ಬಿಟ್ಟು ಅಲ್ಲೇ ಏನು ಮಾಡ್ತಾರೋ ಗೊತ್ತಿಲ್ಲ ಇವಾಗ. ಇವಾಗ ಮೂರು ಗಂಟೆ ಆಗಿದೆ ಅಲ್ವಾ, ನಾ ಇವಾಗ ಲೈ ಲೈವು ಮತ್ತು ಶಾರ್ಟ್ ವಿಡಿಯೋ ಸ್ವಲ್ಪ ಜಾಸ್ತಿನೇ ಮಾಡೋದಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಊಟ ಎಲ್ಲ ಸ್ಕೂಲಲ್ಲೇ ಮುಗಿಸ್ಕೊಂಡು ಬಂದಿದ್ದಾರೆ ನೋಡಿ. ಟಿಫನ್ ಬಾಕ್ಸು ಅಲ್ಲಿ ಎಷ್ಟು ಹನ್ನೆರಡು ಮೂವತ್ತಕ್ಕೆ ಊಟಕ್ಕೆ ಬಿಡ್ತಾರೆ, ಊಟ ಮಾಡಿ ಬಂದಿದ್ದಾರೆ. ಇವತ್ತು ಇವಾಗೇನು ಊಟ ಮಾಡ್ತಾರೋ ಗೊತ್ತಿಲ್ಲ. ಇವಾಗೆಲ್ಲ ಅವೆಲ್ಲ ಏನು ತೆಗ್ದಿರೋದೆಲ್ಲ ತೆಗಿತಾ ಇದ್ದಾರೆ, ಇಕ್ತಾ ಇದ್ದಾರೆ ನೋಡಿ. ಯಾರ್ದವ್ರು ತಂದಿರೋದು ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಡಬೇಕು ಅಂತ ಹೇಳಿದ್ದೀನಿ. ಬಟ್ಟೆ ತೆಗ್ದಿದ್ದೀನಿ, ಅದು ಎದ್ದುಬಿಟ್ಟು ಬಟ್ಟೆ ತೆಗ್ದಿದ್ದೀನಿ. ಒಗ್ದಿರೋದನ್ನ ಒಣೆ ಹಾಕಿಲ್ಲ ಇನ್ನು, ಮೊದಲೇದೇ ಹಸಿ ಇದ್ವಿ ಅಂತ ಒಗೆದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇವಾಗ ತೆಗೆದ್ಬಿಟ್ಟು ಒಣೆ ಹಾಕಬೇಕು ಫ್ರೆಂಡ್ಸ್. ಇವಾಗ ಇವ್ರದ್ದು ಬಂದಾದಮೇಲೆ ಇದೆಲ್ಲ ಟಿಫನ್ ಬಾಕ್ಸ್ ಎಲ್ಲ ತೆಗಿತಾ ಇದ್ದಾರೆ. ಇವಾಗ ಇವ್ರ ಪಾತ್ರೆ ಅದು ಟಿಫನ್ ಬಾಕ್ಸು ಪಾತ್ರೆ ಸ್ವಲ್ಪ, ಮತ್ತು ನಾನು ಉಂಡಿರೋದು ಒಂದು ಪ್ಲೇಟು ಅದೆಲ್ಲ ಹಾಗೆ ಇದ್ದಾವೆ. ಅದಿಷ್ಟು ಬೆಳಗ್ಬಿಟ್ಟು ಪಾತ್ರೆ ತೊಳೆದ್ಬಿಟ್ಟು ಬಟ್ಟೆ ಜೋಡಿಸ್ಕೊಂಡು ಒಗ್ದಿರೋ ಬಟ್ಟೆ ಒಣೆ ಹಾಕಬೇಕು ಇವಾಗ. ಇವಾಗ ಇವರು ಏನು ಆಡ್ತಾರೋ ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು ಇವಾಗ. ಆ ಬಾಕ್ ಟಿಫನ್ ಬಾಕ್ಸ್ ಕಟ್ಟಿದ್ದೀನಿ, ಎಲ್ಲ ತೆಗೆದಿಡ್ತಿದ್ದಾರೆ ಬಾಕ್ಸ್. ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೊಳೆದಿಟ್ಟರೆ ಸ್ವಲ್ಪ ಸ್ಮೆಲ್ ಬರಲ್ಲ ಫ್ರೆಂಡ್ಸ್. ಏನು ಏನಕ್ಕಂದರೆ ಇವಾಗ ಬಾಕ್ಸು ಸ್ವಲ್ಪ ಸ್ವಲ್ಪ ಅನ್ನ ರೈಸ್ ಚೆಲ್ಲಿರೋದಿರುತ್ತಲ್ಲ, ಹಾಗಾಗಿ ತಂದಾದಮೇಲೆ ತೊಳೆದಿಡಬೇಕು ಅಂತ ಹೇಳಿ ಮೊದಲೇ ಹೇಳಿ ಇಟ್ಟಿರೋದು ಫಾಲೋ ಮಾಡ್ತಾಯಿದ್ದಾರೆ ಅವರು.
ಇಬ್ಬರು ತೊಳೆಯೋದು. ಇವಾಗ ನಾನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಬಟ್ಟೆ ಇದೆ, ಬಟ್ಟೆ ಒಣ ಹಾಕ್ಬಿಟ್ಟು ಇವಾಗೇನು ಬಟ್ಟೆ ಎಲ್ಲ ತೆಗ್ದು ಅಲ್ಲಿ ಬೆಡ್ ಮಂಚದ ಮೇಲೆ ಇಟ್ಟಿದ್ದೀನಲ್ಲ, ಅದೆಲ್ಲ ಜೋಡಿಸ್ಕೋಬೇಕು. ಇವಾಗ ಜೋಡಿಸ್ಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ ನಾನು ಆಮೇಲೆ. ಇವಾಗ ಇವ್ರ ಕೆಲಸ ನೋಡೋಣ. ಇವ್ರ ಕೆಲಸ ನೋಡಿ ಇವಾಗೇನು ಆಡ್ಲಿಕ್ಕೆ ಹೋಗ್ತಾರೋ ಹೊರಗಡೆ, ನಿದ್ದೆ ಮಾಡ್ತಾರೋ ಏನು ಟಿ ವಿ ನೋಡ್ತಾರೋ ಗೊತ್ತಿಲ್ಲ. ಆದರೆ ಇವಾಗಂತೂ ಅವ್ರದ್ದು ಕೆಲಸ ಅವ್ರು ಮಾಡ್ಕೊತಾ ಇದ್ದಾರೆ ಇಬ್ಬರು. ಅಲ್ಲಿ ಬ ಕಾಣಿಸ್ತಾ ಇದ್ದಲ್ಲ ಮಂಚದ ನೋಡಿ, ಅವಳು ನಿದ್ದೆ ಮಾಡ್ ಮಾಡ್ಲಿಕ್ಕೆ ಹೋದಳು. ಇವನು ಏನು ಮಾಡ್ತಾನೋ ಗೊತ್ತಿಲ್ಲ. ಅವ್ನ ಬ್ಯಾಗ್ ಎಲ್ಲ ಯಾವ್ಯಾವ ಪ್ಲೇಸ್ ಇಡೋದು ಅಲ್ಲೇ ಇಡ್ತಾ ಇದ್ದಾನೆ. ನೋಡಿ ಅವನು ಹೋದನು.
ಎಲ್ಲಿಗೆ?
ಮಧ್ಯಾಹ್ನ ನಿದ್ದೆ ಮಾಡೋದ್ರೆ ಆಗಲ್ಲ ಅವನಿಗೆ. ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ಆಡ್ಲಿಕ್ಕೆ ಹೋಗಲಿಕ್ಕೆ. ಮತ್ತು ಸಂಜೆ ಸಿಗ್ತೀನಿ ಫ್ರೆಂಡ್ಸ್ ನಾನು ಊಟ ಮಾಡುವಾಗ. ನೋಡಿ ಫ್ರೆಂಡ್ಸ್, ಇವಾಗ ಸಂಜೆ ಊಟಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಬೆಳಗ್ಗೆ ಎದ್ದು ಸಾಂಬಾರಿತ್ತು ಸ್ವಲ್ಪ, ಒಂದು ನಾಲ್ಕು ತತ್ತಿ ತ ನಾಲ್ಕಿಲ್ಲ ಸಿಕ್ಸ್ ತತ್ತಿ ತರಿಸಿದ್ದೀನಿ. ತತ್ತಿ ಅವು ಕುದಿಸಿ ಕುದಿಸ್ಬಿಟ್ಟು ಒಂದು ಸ್ವಲ್ಪ ಬೇಕಲ್ಲ, ಅದು ಓನ್ಲಿ ಸಾಂಬಾರು ಹೋಗಲ್ವಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಬೆಳಗ್ಗೆಯಿಂದ ಕೂಡ ಅದೇ ಅಂದರೆ ಬೇಸರ ಆಗುತ್ತೆ. ಹಾಗಾಗಿ ಮ ಪ್ರತಿ ಇಬ್ಬರು ಮೂವರಿಗೂ ಎರಡೆರಡು, ನಾನು ಅಷ್ಟು ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್ ತತ್ತಿ. ಅವ್ರು ಮೂವರು ತಿಂತಾರೆ, ಅವ್ರು ಮೂರಿಗೆ ಮೂವರಿಗೆ ಎರಡೆರಡು ಅಂತ ಕುದಿಸಿಟ್ಟಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ ಸೇರಿಸಿ ಕುದಿಸಿಟ್ಟಿದ್ದೀನಿ. ಇವಾಗ ತೆಗಿತಾ ಇದ್ದೀನಿ. ಇವಾಗ ಊಟಕ್ಕೆ ಕೊಡಬೇಕು. ನನಗೋಸ್ಕರ ನಾನು ಏನು ಮಾಡ್ಕೊಂಡಿದ್ದೀನಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಜಾಸ್ತಿನೇ ಮಾಡಿದ್ದೀನಿ, ಯಾರಾದರೂ ಮೂವರಲ್ಲಿ ಊಟ ಮಾಡಬಹುದು ಅವರು ಕೂಡ ಅಂತಂದ್ಬಿಟ್ಟು. ಪ್ರ ಇವು ಸಾಂಬಾರು ಜೊತೆ, ಅನ್ನ ಸಾಂಬಾರು ಜೊತೆ ತತ್ತಿ ಸ್ವಲ್ಪ ಸೈಡಿಗೆ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಇವಾಗ ಒಂದು ಸ್ವಲ್ಪ ದಿವಸ ಆಯಿತು ಫ್ರೆಂಡ್ಸ್ ನಾನು ಜಾಸ್ತಿ ತಿಂತಾಯಿಲ್ಲ ತತ್ತಿ. ಇಲ್ಲಾಂದರೆ ನನಗೂ ಇಷ್ಟಪಟ್ಟೆ ತಿಂತಿದ್ದೆ, ಆದರೆ ಇವಾಗ ಇವಾಗ ತಿಂತಾಯಿಲ್ಲ. ಅದು ಫುಲ್ ಚಿಕನ್ ಆಗಲಿ ಎಗ್ ಎಗ್ಗಾಗಲಿ ಹೀಟ್ ಜಾಸ್ತಿ ಆಗ್ತಾವೆ ಫ್ರೆಂಡ್ಸ್. ಹಾಗಾಗಿ ನಾನು ಜಾಸ್ತಿ ತಿಂತಾಯಿಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪ. ಇವಾಗ ನನಗೋಸ್ಕರ ಏನು ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ವೈಟ್ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ ನನಗೋಸ್ಕರ ನಾನು ನೈಟ್. ಸೂಪರಾಗಿರುತ್ತೆ ಫ್ರೆಂಡ್ಸ್, ಗರಂ ಗರಂ ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆ ಥರ. ನಾನು ಯಾವಾಗಲೂ ನೈಟು ಡೇ ಅಂತಲೇ ಇಲ್ಲ, ಉಪ್ಪಿಟ್ಟು ಆಲ್ ಟೈಮು ಇಷ್ಟ ನನಗೆ.
ನೈಟ್ ಆದರೂ ಪರವಾಗಿಲ್ಲ, ಮೊಸರು ಜೊತೆ ಇಷ್ಟ ಊಟ ಫ್ರೆಂಡ್ಸ್ ನನಗೆ ಈ ಉಪ್ಪಿಟ್ಟು ಜೊತೆ. ಇವಾಗ ಅದೇ ಕಡಾಯಿಯಲ್ಲಿ ಒಂದು ಒಡೆದಿರೋ ಒಡೆದಿರೋ ಒಂದು ತತ್ತಿ ಇತ್ತು, ಸ್ವಲ್ಪ ಒಂದು ತತ್ತಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಈ ಥರ ಮಿಕ್ಸ್ ಮಾಡು ರೈಸ್ ಗರಂ ಮಾಡ್ತಾಯಿದ್ದೀನಿ. ಹಾಗೆ ಇವರು ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಊಟ ಮಾಡುವಾಗ ಮತ್ತು ನಾನು ಕೂಡ ಊಟ ಮಾಡ್ತೀನಿ ಗರಂ ಗರಂ ಇರುವಾಗಲೇ. ಮತ್ತು ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ನೋಡಿ ಊಟ ಮಾಡ್ತಾಯಿದ್ದಾರೆ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್ ಎಲ್ಲರಿಗೂ.